ಹಲೋ, ಎಲ್ರಿಗೂ ನಮಸ್ಕಾರ. ನನ್ನ ಗಾಡೆಸ್ ಎನರ್ಜಿ ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಇವತ್ತು ನಾನು ಲೈಕ್ ಯೋಚನೆ ಮಾಡ್ತಿದ್ದೆ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡಬೇಕಂತ. ಲಿಮಿಟೇಷನ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂದಿದ್ದೆ, ಅಂದರೆ ಲಿಮಿಟಿಂಗ್ ಬಿಲೀಫ್ಸ್ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂದಿದ್ದೆ. ಬಟ್ ಲಿಮಿಟಿಂಗ್ ಬಿಲೀಫ್ಸ್ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಒಂದಿಷ್ಟು ನಾನು ಸ್ವಲ್ಪ ಲಿಮಿಟೇಷನ್ಸ್ಗಳನ್ನ ನೋಟ್ ಡೌನ್ ಮಾಡ್ಕೊತಿದ್ದೀನಿ, ಏನೇನು ಲಿಮಿಟೇಷನ್ಸ್ ಇದೆ ಅಂತ. ಸೊ ಅದು ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ವಿಡಿಯೋ ಮಾಡ್ತೀನಿ, ಓಕೆನಾ? Because ನಾನು ನಿಮಗೆ ಲಿಮಿಟೇಷನ್ಸ್ ಬಗ್ಗೆ ಬಂದು ಮಾತಾಡಬೇಕಂದ್ರೆ ಫಸ್ಟು ಏನೇನು ಲಿಮಿಟ್ಸ್ ಇದೆ ಅಂತನಾದರೂ ನಾನು ಅಲ್ಲಿ ನೋಟ್ ಡೌನ್ ಮಾಡ್ಕೊಬೇಕಲ್ವಾ? ಸೊ ಏನೇನು ಲಿಮಿಟ್ಸ್ ಇದೆ ಅಂತ ನೋಟ್ ಡೌನ್ ಮಾಡ್ಕೊಂಡಾದ್ಮೇಲೆ ನಾನು ಅದ್ರ ಬಗ್ಗೆ ಬಂದು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಲೈಕ್ ಇದು ತುಂಬ ಜನ ರಿಕ್ವೆಸ್ಟ್ ಮಾಡ್ತಿರೋ ವಿಡಿಯೋ. ಸೊ ಜಸ್ಟ್ ಲೈಕ್ ನಿಮ್ಮ ಎಲ್ಲ ರಿಕ್ವೆಸ್ಟಿಂದ ಆಲ್ರೆಡಿ ನಾನು ಫಿಸಿಕಲ್ ಅಪಿಯರೆನ್ಸ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಬಟ್ ತುಂಬ ಜನ ಇದನ್ನು ರಿಕ್ವೆಸ್ಟ್ ಮಾಡ್ಕೊತಿದ್ದೀರಾ, physical appearance manifestation ಬಗ್ಗೆ ವಿಡಿಯೋ ಮಾಡಿ ಅಂತ. ಸೊ ಲಿಟ್ರಲಿ ವೆಯ್ಟ್ ಲಾಸಿಗೆ ಮಾಡಿ, ವೆಯ್ಟ್ ಗೇನಿಂಗ್ ಮಾಡಿ, ಹೈಟ್ ಇನ್ಕ್ರೀಸಿಂಗ್ ಮಾಡಿ, ಸ್ಕಿನ್ ಗ್ಲೋ ಅಪ್ ಮಾಡಿ, ಸೊ ಈ ರೀತಿ ಕೇಳ್ಕೊತಾ ಇದ್ದೀರಾ. ಅದಕ್ಕೋಸ್ಕರ ಈ ವಿಡಿಯೋ ಮಾಡಬೇಕಂತ ಹೇಳ್ಬಿಟ್ಟು ಮಾಡ್ತಿರೋದು. ಆ್ಯಂಡ್ ನಿಜ ಹೇಳ, ಲಿಟ್ರಲಿ ಮ್ಯಾನಿಫೆಸ್ಟೇಷನಲ್ಲಿ ತುಂಬ ಈಸಿಯೆಸ್ಟ್ ಅಂತ ಅಂದರೆ physical appearance manifestation ಅಂತ ಅಂದ್ಕೊತೀನಿ. Because ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದು ಅದು. Because ನಾನು ತುಂಬ ಬೇಗ physical appearance ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಂಡಿದ್ದೀನಿ. ನನಗದು ಯಾವತ್ತೂ ಹಾರ್ಡ್ ಅನಿಸಲ್ಲ, ಕಷ್ಟನೂ ಅಂತ ಇದುವರೆಗೂ ಅನಿಸಿಲ್ಲ. ಸೊ ನಿಮಗೆ ಫಾರ್ ಎಕ್ಸಾಂಪಲ್, ಎಸ್ಪೆಷಲಿ ನಾನು ಯಾವಾಗಲೂ ವೆಯ್ಟ್ ಲಾಸ್ ನಿಮಗೆ ಎಕ್ಸಾಂಪಲ್ ಕೊಟ್ಟು ಹೇಳ್ತಿದ್ದೆ, ನಾನು ವೆಯ್ಟ್ ಲಾಸ್ manifest ಮಾಡ್ಕೊಂಡಿದ್ದೀನಿ, ವೆಯ್ಟ್ ಲಾಸ್ manifest ಮಾಡ್ಕೊಂಡಿದ್ದೀನಿ ಅಂತ. ಸೊ ಏನಂತ ಅಂದರೆ physical appearance manifestation ಇದೆಯಲ್ಲ, ಅದಂತೂ ಸಖತ್ ಈಸಿ ಆಯಿತಾ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ನಿಮ್ಮ desired physical ಅಪಿಯರೆನ್ಸ್ನ manifest ಮಾಡ್ಕೊಳೋದು, ಅದು ಹೈಟ್ ಆಗಿರ್ಬೋದು, ವೆಯ್ಟ್ ಗೇನ್ ಆಗಿರ್ಬೋದು, ವೆಯ್ಟ್ ಲಾಸ್ ಆಗಿರ್ಬೋದು, ಹೈಟ್ನ ಇನ್ಕ್ರೀಸ್ ಮಾಡ್ಕೊಳೋದಾಗಿರ್ಬೋದು, ಹೈಟ್ನ ಡಿಕ್ರೀಸ್ ಮಾಡ್ಕೊಳೋದಾಗಿರ್ಬೋದು, ತುಂಬ ಯಂಗಾಗಿ ಕಾಣಿಸೋದಾಗಿರ್ಬೋದು, ಏಜ್ ರಿವರ್ಸಿಂಗ್ ಆಯಿತಾ, I mean ತುಂಬ ಯಂಗಾಗಿ ಕಾಣಿಸೋದಾಗಿರ್ಬೋದು, ಅಥವಾ ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸೋದಾಗಿರ್ಬೋದು, ಸ್ಕಿನ್ ಕಲರ್ ಚೇಂಜ್ ಆಗಿರ್ಬೋದು, I colour change ಆಗಿರ್ಬೋದು, ಹೇರ್ಸ್ ಚೇಂಜ್ ಆಗಿರ್ಬೋದು, ಹೇರ್ ಗ್ರೋತ್ ಆಗಿರ್ಬೋದು, ಏನೇ ಲೈಕ್ ಒಂದು ಸಣ್ಣ ಥಿಂಗ್ಸಿಂದ ಹಿಡಿದು ದೊಡ್ಡ ಥಿಂಗ್ಸ್ ಏನೇ ಆಗಿರಲಿ, ಲೈಕ್ ಎಲ್ಲದಕ್ಕೂ ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವಿಡಿಯೋಸ್ ಮಾಡಿದ್ರೂ ಕೂಡ ಅದೆಲ್ಲ ಬಂದು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಲುಪುತ್ತೆ. ಆ್ಯಂಡ್ ನಿಮಗೆ ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನೆಲ್ಲ ವಿಡಿಯೋಸಲ್ಲೂ ಕೂಡ ನಮ್ಮ ಅಜಾಗೃತ ಮನಸ್ಸನ್ನ ಶಕ್ತಿ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ, ಮ್ಯಾನಿಫೆಸ್ಟೇಷನ್ ಬಗ್ಗೆ ಮಾತಾಡೋಣ. ಆ್ಯಂಡ್ ನನಗೆ ಗೊತ್ತು ತುಂಬ ಜನ ಈ ವಿಡಿಯೋಗೆ ವೇಟ್ ಮಾಡ್ತಿದ್ದೀರಾ ಅಂತ. ಸೊ ಈ ವಿಡಿಯೋ ನಿಮಗೋಸ್ಕರ, okay? So complete full watch ಮಾಡಿ. ಆ್ಯಂಡ್ ನೋಡಿ, ನಾನು ಲೈಕ್ ಪಾರ್ಟ್ 1 ಪಾರ್ಟ್ 2 ಅಂತ ಮಾಡಬೇಕಂತ ನನಗೆ ಅನಿಸಲ್ಲ, ಓಕೆ? ಆ್ಯಂಡ್ ನೀವು ಪಾರ್ಟ್ 1 ಕಾದು ನೆಕ್ಸ್ಟ್ ಪಾರ್ಟ್ 2 ಕಾಯೋದಕ್ಕೆ ತುಂಬ ಟೈಮ್ ಬೇಕು. ಆಲ್ಮೋಸ್ಟ್ ನೋಡಿ, ಮ್ಯಾನಿಫೆಸ್ಟೇಷನ್ ವೀಡಿಯೋಸ್ ಅಂದರೆ ಆಲ್ಮೋಸ್ಟ್ ಅದು ಲೈಕ್ 20 ಮಿನಿಟ್ಸ್ 25 ಮಿನಿಟ್ಸ್ ಹಂಗೆ ಹೋಗೇ ಹೋಗುತ್ತೆ. ಬಟ್ ದಯವಿಟ್ಟು ಲಾಂಗ್ ಆದರೆ I am really sorry, ನನ್ನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ನಾನು ಏನೇನು ಹೇಳಬೇಕಂತ ಅಂದ್ಕೊಂಡಿರ್ತೀನೋ ಅದನ್ನು ಹೇಳಿಬಿಟ್ಟೆ ನಾನು ವೀಡಿಯೋ ಎಂಡ್ ಮಾಡೋದು. ಇಲ್ಲಿ ಕಟ್ ಮಾಡಿ ನೆಕ್ಸ್ಟ್ ವೀಡಿಯೋದೆಲ್ಲ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಮತ್ತು ನಿಮಗೂ ಸರಿ ಅನಿಸಲ್ಲ. ಅದೇನೋ ಒಂದು ಈಗ ನೋಡಿ, ನಾನು SP ಬಗ್ಗೆ ಒಂದು ವೀಡಿಯೋ ಮಾಡಿದ್ದೆ, SP manifestation 1 ಮತ್ತು 2 ಅಂತ. ಓಕೆ, ಎಲ್ಲ ಒನ್ ವಿಡಿಯೋ ನೋಡ್ತೀರಾ, ನೆಕ್ಸ್ಟ್ 2 ವಿಡಿಯೋ ನೋಡೋ ಅಷ್ಟೊತ್ತಿಗೆ ಬೋರ್ ಆಗಿರುತ್ತೆ, ಇಲ್ಲ ಸ್ಕಿಪ್ ಮಾಡಿ ಇನ್ನೇನೋ ಮಾಡ್ತೀರಾ, ಅಥವಾ ಕನ್ಫ್ಯೂಸ್ ಆಗಿಬಿಟ್ಟಿರ್ತೀರಾ. ಇದು ಅಪ್ಲೋಡ್ ಆಗಿ ಅದು ಅಪ್ಲೋಡ್ ಆಗೋ ಅಷ್ಟರಲ್ಲಿ ತುಂಬ ಟೈಮ್ ಆಗಿಬಿಟ್ರೆ, ಅಂದರೆ ಲೈಕ್ ಒಂದಾದ್ಮೇಲೆ ನೆಕ್ಸ್ಟ್ ಅಪ್ಲೋಡ್ ಆಗಿರಬೇಕು, ಇಲ್ಲಾಂದರೆ ನಮಗೆ ಕನ್ಫ್ಯೂಷನ್ ಆಗುತ್ತೆ. ಇಲ್ಲಾಂದರೆ ನೀವು 2 ನೋಡ್ತೀರಾ ವಿಡಿಯೋ ಅಂತಂದರೆ ಫಸ್ಟ್ ನೋಡಲೇಬೇಕು ನೀವಲ್ಲಿ, ಹಂಗೆ ಆಗಿಬಿಟ್ಟಿರತ್ತೆ. ಅದಕ್ಕೋಸ್ಕರ ಈ ವಿಡಿಯೋದಲ್ಲೇ ಆಲ್ಮೋಸ್ಟ್ ಲೈಕ್ ಏನೇನು ಹೇಳಬೇಕಂತ ಇದೆ ಫಿಸಿಕಲ್ ಅಪಿಯರೆನ್ಸ್ ಮ್ಯಾನಿಫೆಸ್ಟೇಷನ್ ಬಗ್ಗೆ, ಅದನ್ನ ಎಲ್ಲಾನು ನಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಬಿಡ್ತೀನಿ. ಸೊ ಲಾಂಗ್ ಆದರೆ ನನ್ನನ್ನು ರಿಯಲಿ ಕ್ಷಮಿಸಿ, because ನನಗೆ ಆಪ್ಷನ್ ಇಲ್ಲ, ಓಕೆ? ಸೊ ಓಕೆ, ಮೊದಲನೇದಾಗಿ ನೋಡಿ, ಒಂದು ಕಾಮನ್ ಬಿಲೀಫ್ ಏನಂತ ಅಂದರೆ ಫಿಸಿಕಲ್ ಅಪಿಯರೆನ್ಸ್ನ ಚೇಂಜ್ ಮಾಡ್ಕೊಳೋದು ಕಷ್ಟ ಅಂತ ಏನಾದರೂ ಅಂದ್ಕೊಂಡಿದ್ರೆ ಅದು ಹೇಗೆ ಸಾಧ್ಯ ಆಗುತ್ತೆ, ನನ್ನ ಸ್ಕಿನ್ ಕಲರ್ ಈ ಥರ ಇದೆ, ಅದನ್ನು ಹೆಂಗೆ ಚೇಂಜ್ ಮಾಡ್ಕೊಬೋದು, ನಂದು I colour ಈ ರೀತಿ ಇದೆ ಹೇಗೆ ಆಗುತ್ತೆ, ನಾನು ತುಂಬ ದಪ್ಪ ಇದ್ದೀನಿ ನಾನು ಹೆಂಗೆ ತೆಳ್ಳಗಾಗ್ತೀನಿ, ಅಥವಾ ನಾನು ತುಂಬ ತೆಳ್ಳಗಿದ್ದೀನಿ ನಾನು ಹೆಂಗೆ ದಪ್ಪ ಆಗ್ತೀನಿ, ಅಥವಾ ನನ್ನ ಹೈಟ್ ಇಷ್ಟಿದೆ, ಲೈಕ್ ನನ್ನ ಏಜ್ ಲಿಮಿಟ್ ಆಲ್ರೆಡಿ ಕ್ರಾಸ್ ಆಗೋಗಿದೆ, ನಾನು ಹೆಂಗೆ ಹೈಟ್ ಗ್ರೋತ್ ಆಗಲಿ, ಅಥವಾ ಏನೋ ನಂದು ಲೈಕ್ ಹೇಗೆ ಹೈಟ್ ಡಿಕ್ರೀಸ್ ಆಗೋದು ಇಂಪಾಸಿಬಲ್, ನೀವೇನು ಹೈಟ್ ಡಿಕ್ರೀಸ್ ಮಾಡ್ಕೊಬೋದು ಅಂತಿದ್ದೀರಾ ಅಂತ ಎಲ್ಲ ಕೇಳ್ತಿರ್ಬೋದು ನೀವು.
But let me tell you, ಮ್ಯಾನಿಫೆಸ್ಟೇಷನಲ್ಲಿ impossible ಅನ್ನೋದು ಯಾವುದೂ ಇಲ್ಲ. ಮ್ಯಾನಿಫೆಸ್ಟೇಷನ್ ಅಂತ ಅಂತಿದ್ದೀರಾ ಅಂದರೆ itself it is possible, ಎಲ್ಲಾನು ಪಾಸಿಬಲ್. ಇವನ್ ಯಾವಾಗಾದರೂ ನೀವು ಇಂಪಾಸಿಬಲ್ ಅಂತಿದ್ರೆ ನೋಡಿ, ಆ ವರ್ಡಲ್ಲೇ I am possible ಅಂತಿದೆ ಅಷ್ಟೇ. ಸೊ ಟೋಟಲಿ ನಾನು ಏನು ಹೇಳ್ಬೇಕಂತ ಅಂದರೆ, ನಿಮ್ಮ ಏಜ್ ಎಷ್ಟಾರು ಇರಲಿ ನೋಡಿ, 45 ಕ್ರಾಸ್ ಆಗಿರಿ ಆ್ಯಂಡ್ ಸ್ಟಿಲ್ ನಿಮಗೆ ಹೈಟ್ ಆಗಬೇಕು ನಾನು ಅಂತ ಅಂದರೆ ಆಗ್ತೀರಾ. Because affirmations, visualizations, techniques use ಮಾಡಿ, ಲೈಕ್ ಮೈಂಡ್ಸೆಟ್ ಮೇಂಟೈನ್ ಮಾಡಿ, ನಮ್ಮ ಥಿಂಕಿಂಗಿಂದ ಎಲ್ಲ ಸಾಧ್ಯ ಆಯಿತಾ. ನಾನು ಹೇಳ್ತಿಲ್ಲ ಇಲ್ಲಿ ಲೈಕ್ ಹೈಟ್ ಇನ್ಕ್ರೀಸ್ ಆಗೋಕ್ಕೆ ಯಾವುದೋ ಒಂದು ಟ್ಯಾಬ್ಲೆಟ್ ತೊಗೊಳ್ಳಿ, ಅಥವಾ ಹೋಗ್ಬಿಟ್ಟು ನೀನೇನೋ ಎಕ್ಸಸೈಸ್ ಮಾಡಿ, ಯೋಗ ಮಾಡಿ, ಎಕ್ಸಸ್ ವರ್ಕೌಟ್ಸ್ ಮಾಡಿ, ತೆಳ್ಳಾಗೋದಕ್ಕೆ ವರ್ಕೌಟ್ ಮಾಡಿ, ಅಥವಾ ಆ ಫುಡ್ ತೊಗೊಳ್ಳಿ, ಇದನ್ನು ತೊಗೊಳ್ಳಿ, ಆ ಟ್ಯಾಬ್ಲೆಟ್ ತೊಗೊಳ್ಳಿ. ನೋ, ಅದನ್ನು ಯಾವುದನ್ನು ನಾನು ನಿಮ್ಗೆ ಹೇಳ್ತಿಲ್ಲ. ನಾನು ಹೇಳ್ತಾ ಇರೋದು ನಿಮ್ಮ ಥಿಂಕಿಂಗ್, ನಿಮ್ಮ ಮೈಂಡ್ಸೆಟ್, ಅದನ್ನು ಬದಲಾಯಿಸ್ಕೊಳ್ಳಿ. ಸೊ ನಿಮ್ಮ ಅವೇರ್ನೆಸ್, ಈಗ ನೀವು ಯಾವುದನ್ನ ಅವೇರ್ ಆಗ್ತೀರಾ ಅದನ್ನು ನೀವು ನಿಮ್ಮ 3Dಯಲ್ಲಿ ನೋಡ್ತೀರಾ. You know what, ಈಗ ನಾನು ಒಂದು ಐಡೆಂಟಿಫಿಕೇಷನ್ ಬಗ್ಗೆ ವಿಡಿಯೋ ಮಾಡಿದ್ದೆ. ನೀವು ಯಾವುದರಿಂದ ನಿಮ್ಮನ್ನು ಐಡೆಂಟಿಫೈ ಮಾಡ್ಕೊತೀರಾ ಅದು ನೀವು ಆಗ್ತೀರಾ. ಫಾರ್ ಎಕ್ಸಾಂಪಲ್, ನಿಮ್ಮ ಹೈಟ್ನ ಇನ್ಕ್ರೀಸ್ ಮಾಡ್ಕೊಬೇಕು. ಸಪೋಸ್ ಈಗ ಅಂದ್ಕೊಳ್ಳಿ ನೀವು 5.1 ಇದ್ದೀರಾ ಅಂತ, ನೀವು 5.6 ಫೀಟ್ ಹೈಟ್ ಆಗಬೇಕು ಅಂತ ಅಂದ್ಕೊಳ್ಳಿ. ಈಗ ಈ 5.1 ಹೈಟ್ ಇದ್ದೀನಿ ಅಂತ ಬಿಟ್ಬಿಟ್ಟು ನಿಮ್ಮನ್ನು ನೀವು ಫಾರ್ ಎಕ್ಸಾಂಪಲ್ ನನಗೆ ನಾನು ಕೊಟ್ಬಿಟ್ಟು ಹೇಳ್ತೀನಿ. ಈಗ ನನ್ನ ಹೆಸರು ಸುನೈನಾ ಅಲ್ವಾ, ಸೊ ನನ್ನ ಹೈಟ್ ಆ್ಯಕ್ಚುಲಿ 5.1. ನಂಗೆ ಯಾವತ್ತೂ ಅನಿಸಿಲ್ಲ ಹೈಟ್ ಇನ್ಕ್ರೀಸ್ ಮಾಡ್ಕೊಬೇಕಂತ. ಮತ್ತು ನನಗೆ ಕೇಳಬೇಡಿ ಯಾಕೆ ಹೈಟ್ ಇನ್ಕ್ರೀಸ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ ನೀವು ಅಂತ. ನನಗಿಷ್ಟ ಇಲ್ಲ. ನನಗೆ ನನ್ನ ಹೈಟ್ ನನಗೆ ತುಂಬ ಇಷ್ಟ. ಸಪೋಸ್ ಮಾಡ್ಬೇಕಂತ ಅನ್ಸಿದ್ರೆ ಗ್ಯಾರಂಟಿ ಮಾಡ್ಕೊತೀನಿ, ಬಟ್ ನನಗೆ ನನ್ನ ಹೈಟ್ ಏನಿದೆಯಲ್ಲ ಅದು ನನಗೆ ತುಂಬ ಇಷ್ಟ. ಸೊ ನಂಗೆ ಕುಳ್ಳಕ್ಕಿರೋದು ತುಂಬ ಇಷ್ಟ, ಅದಕ್ಕೆ ನಾನು ಇಷ್ಟ ಇದ್ದೀನಿ 5.1 ಫೀಟ್. ಸೊ ಈ 5 ಪಾಯಿಂಟ್ ಈಗ ನನಗೆ ಇವಾಗ ಫಾರ್ ಎಕ್ಸಾಂಪಲ್ 5.6 ಫೀಟ್ ಆಗಬೇಕು ಅಂತ ಅಂದ್ಕೊಳ್ಳಿ. ಸೊ ನಾನು 5.1 ಅಂತ ನಾನು ಇರೋದು ಹೈಟ್ 5.1, ಓಕೆ. ಬಟ್ ನಾನೇನು ಮಾಡ್ತೀನಿ, ನನ್ನನ್ನು ನಾನು ಈಗ ನಾನು 5.6 ಫೀಟ್ ಹೈಟ್ ಆಗಬೇಕಲ್ವ, ನಾನು ನನ್ನನ್ನು ನಾನು 5.6 ಫೀಟ್ ಹೈಟ್ ಇದ್ದೀನಿ, ನಾನು 5.6 ಫೀಟ್ ಹೈಟ್ ಇದ್ದೀನಿ, ನಾನು desired ಹೈಟ್ ಇದ್ದೀನಿ, ಆಮೇಲೆ ಏನು ಓಕೆ ಲೈಕ್ ನಾನು ಹೈಟ್ ಆಗ್ತಿದ್ದೀನಿ, ಈ ರೀತಿಯಾಗಿ ಅಫರ್ಮೇಷನ್ಸ್ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ಒನ್ಸ್ ನಾನು ಅಫರ್ಮೇಷನ್ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ ಅಲ್ಲಿ ಅಂತ ಅಂದರೆ, ಈ 5.1 ಫೀಟ್ ಅಂತ ಏನು ಇದೆಯಲ್ಲ ಆ ಒಂದು ಮೈಂಡ್ಸೆಟ್ ನನಗಿರುತ್ತಲ್ಲ 5.1 ಫೀಟ್ ಇದ್ದೀನಿ ಅಂತ, ನಾನು ಯಾವಾಗ ಅಫರ್ಮೇಷನ್ಸ್ ಹೇಳ್ತಿದ್ದೀನಿ ಅವಾಗ ಏನಾಗುತ್ತೆ, ಆ 5.1 ಇದ್ದೀನಿ ಅಂತ ನನಗೆ ನೆನಪಾದಾಗ, ಅಥವಾ ನನಗೆ ನಾನು 3D ನೋಡಿಕೊಂಡು ಈಗ ಮಿರರ್ ನೋಡಿಕೊಂಡೆ 5.1 ಅಷ್ಟೇ ಇದ್ದೀನಲ್ಲ, 5.6 ಇಲ್ವಲ್ಲ ಅಂತ ಅನಿಸ್ತು, ಅಥವಾ ಡೌಟ್ಸ್ ಬಂತು, ನೆಗೆಟಿವ್ ಥಾಟ್ಸ್ ಬಂತು, ಯಾರೋ ಬಂದು ಹೇಳಿದ್ರು, ಅಥವಾ ಹೈಟ್ ಏನೋ ಮೆಷರ್ ಮಾಡ್ಕೊಂಡ್ರಿ ನೀವೇ, ಅವಾಗ ನೀವು ನೋಡಿದ್ರಿ ನಿಮ್ಮ ಹೈಟ್ 5.1 ಇತ್ತು ಅಂತ.
ಆವಾಗ ಏನಾಗುತ್ತೆ ಅಂತ ಅಂದರೆ, ಓಕೆ 5.1 ಇತ್ತು ಅಂತ ನೋಡಿದ್ರಿ, ಆ ಟೈಮಲ್ಲೆಲ್ಲ ನಿಮ್ಮನ್ನು ನೀವು ಇಲ್ಲ ನಾನು 5.6 ಫೀಟ್ ಹೈಟ್ ಇದ್ದೀನಿ, ಹೈಟ್ ಚೆಕ್ ಮಾಡ್ತೀರಾ, ಅದರಲ್ಲಿ 5.1 ತೋರಿಸ್ಲಿ, ನಿಮಗೆ ನೀವು ಪ್ರಿಟೆಂಡ್ ಮಾಡಿ ನಾನು 5.6 ಫೀಟ್ ಹೈಟ್ ಇದ್ದೀನಿ ಅಂತ. ಈಗ ನಾನೇನು ಮಾಡ್ತೀನಿ ಅದೇ ಮಾಡ್ತೀನಿ. ನನಗೆ ನಾನು ಎಕ್ಸಾಂಪಲ್ ಕೊಡ್ತಿದ್ದೀನಲ್ವಾ. ಸೊ ನಾನಿವಾಗ ಹೋಗ್ತೀನಿ, ನನ್ನ ಹೈಟ್ ಮೆಜರ್ ಮಾಡ್ಕೊತೀನಿ, 5.1 ಫೀಟ್ ಇದ್ದೀನಿ. ಸೊ ನಾನೇನು ಮಾಡ್ತೀನಿ, ನನಗೆ 5.1 ಫೀಟ್ ಬೇಡ, ಸೊ ನಾನೇನು ಮಾಡ್ತೀನಿ 5.6 ಫೀಟ್ ಇದ್ದೀನಿ ಅಂತ ಲೈಕ್ ನನಗೆ ನಾನು ಹೇಳ್ಕೊತೀನಿ. ಸೊ ಪ್ರಿಟೆಂಡ್ ಮಾಡ್ತೀನಿ, ಸುಳ್ಳು ಹೇಳ್ತೀನಿ ನನಗೆ ನಾನು 5.6 ಫೀಟ್ ಹೈಟ್ ಇದ್ದೀನಿ, ಇದೆಲ್ಲ ನನ್ನ ಹೈಟ್ 5.6. ಸೊ ಅಫರ್ಮೇಷನ್ಸ್ ಮಾಡಬೇಕಾದ್ರೆ ಹೇಳ್ತೀನಿ, ಡೌಟ್ಸ್ ಬಂದಾಗ 5.6 ಫೀಟ್ ಹೈಟ್ ಇದ್ದೀನಿ ಅಂತ ಹೇಳ್ತೀನಿ. ಓಕೆ, ಫ್ರೀ ಇದ್ದಾಗ, ನೆನಪಾದಾಗ, 3D ನೋಡಿದಾಗ ಯಾವಾಗಲೂ ಕೂಡ ನಾನೇನು ಮಾಡ್ತೀನಿ, 5.6 ಫೀಟ್ ಇದ್ದೀನಿ, 5.6 ಫೀಟ್ ಇದ್ದೀನಿ ಅಂತ ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ನಿಮಗೆ 5.1 ಅಂತ ನೆನ್ಪು ಬಂದಾಗೆಲ್ಲ 5.6 ಫೀಟ್ ಇದ್ದೀನಿ ಅಂತ ಹೇಳ್ತಿರ್ತೀನಿ. ಪ್ರತಿ ಸತಿನೂ ಇದರಲ್ಲೇ ನಾನು ಐಡೆಂಟಿಫೈ ಮಾಡ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ, ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಮೀನ್ಸ್ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ ಏನಂತ ಅಂದರೆ, ಇವರೇ ಓಕೆ ಈಗ ನಾನೇನೋ ಒಂದು ನನ್ನ ಸಬ್ಕಾನ್ಷಿಯಸ್ ಮೈಂಡಿಗೆ ಹೇಳ್ತಾ ಇದ್ದೀನಿ, ಅದೇನು ಮಾಡುತ್ತೆ, ಓಕೆ ಇವಳೇನೋ ನಂಗೆ ಕಾನ್ಸ್ಟೆಂಟ್ಲಿ ನನಗೇನೋ ಒಂದು ವಿಷಯ ಹೇಳ್ತಿದ್ದಾಳೆ, ಈಗ ನನ್ನ ಕೆಲಸ ಏನು, ಅದಕ್ಕೆ ಪ್ರೂಫ್ನ ನಾನು ನನ್ನ 3Dಯಲ್ಲಿ ಅಂದರೆ ಈ ರಿಯಾಲಿಟಿಯಲ್ಲಿ ನಾನು ತೋರಿಸ್ಬೇಕು ಅನ್ನೋದಷ್ಟೇ ಅದಕ್ಕೆ ಗೊತ್ತಿರುತ್ತೆ. ಅಂದರೆ 3D ರಿಯಾಲಿಟಿಯಲ್ಲಿ ನಾನು ಇದನ್ನು ಅವಳಿಗೆ ಪ್ರೂವ್ ಮಾಡಿ ತೋರಿಸ್ಬೇಕು. ಈಗ ನನಗೆ ನಾನು ಅಫರ್ಮೇಷನ್ಸ್ ಹೇಳ್ಕೊತಿದ್ದೀನಲ್ಲ, ನಾನು 5.6 ಫೀಟ್, 5.6 ಫೀಟ್, 5.6 ಫೀಟ್ ಅಂತ ನನಗೆ ನಾನು ಹೇಳ್ಕೊತಿರ್ತೀನಿ. ಇದನ್ನು ಅದು ಪ್ರೂವ್ ಮಾಡ್ಬೇಕು ನಾನು 3D ರಿಯಾಲಿಟಿಯಲ್ಲಿ. ಸೊ ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಏನು ಮಾಡುತ್ತೆ, ಸೊ ಈಗ ನಾನು 5.6 ಫೀಟ್ ಇಲ್ಲ ಅಂದರೂ ಅದ್ರ ಕೆಲಸ ಏನು, ಅದ್ರ ಕೆಲಸನೇ ಅದು. ಲೈಕ್ ನಾವೇನೇ ಹೇಳಿದ್ರು ಅದನ್ನು 3Dಯಲ್ಲಿ ಪ್ರೂವ್ ಮಾಡಿ ತೋರಿಸೋದು, ಅದನ್ನು ಪ್ರೂವ್ ಮಾಡಬೇಕು. ಪ್ರೂವ್ ಮಾಡೋದಕ್ಕೆ ಏನೇನು ಚೇಂಜಸ್ ಅದು ಮಾಡಬೇಕು, ನನ್ನ ಬಾಡಿಯಲ್ಲಿ ಚೇಂಜಸ್ ಮಾಡಬೇಕಾ ಅಥವಾ ಹೊರಗಡೆ ಚೇಂಜಸ್ ಮಾಡಬೇಕಾ, ಎಲ್ಲಿ ಚೇಂಜಸ್ ಮಾಡಬೇಕು ಅದನ್ನು ಅದು ಸ್ಟಾರ್ಟ್ ಮಾಡುತ್ತೆ. ಓಕೆ, ಸೊ ಬಾಡಿಯಲ್ಲಿ ಗ್ರೋತ್ ಹಾರ್ಮೋನ್ಸ್ನ ರಿಲೀಸ್ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಇವೊಂದು ನಿಮ್ಮ ಏಜ್, ಇವಾಗ ನಾನು ಅಂದ್ಕೊಳ್ಳಿ ನನ್ನ ಹೈಟ್ ಆಗಬೇಕು, ನನ್ನ ಏಜ್ ಕ್ರಾಸ್ ಆಗೋಗಿದೆ, ಲೈಕ್ ಮಿನಿಮಮ್ 21 ಏಜಿಗೆ ತನಕ ಲಾಸ್ಟ್, ಆಮೇಲೆ ಬೆಳೆಯಲ್ಲ, ಹುಡುಗಿರಿಗೆ 18, ಹುಡುಗರಿಗೆ 21 ಅಂತೆಲ್ಲ ಹೇಳ್ತಾರೆ. ಬಟ್ ಲೈಕ್ ಓಕೆ 21 ಅಂತ ಹೇಳ್ತಾರೆ, ಆಮೇಲೆ ಗ್ರೋತ್ ಆಗಲ್ಲ ಅಂತ ಹೇಳ್ತಿರ್ತಾರೆ. But let's stop this limiting belief, ಆಯಿತಾ? ಸೊ ಈ ಲಿಮಿಟಿಂಗ್ ಬಿಲೀಫ್ನ ತೆಗ್ದು ಹಾಕ್ಬಿಡಿ. ಈಗ ನಾನು ಏಜ್ ಕ್ರಾಸ್ ಆಗಿದೆ, ಅದಕ್ಕಿಂತ ಜಾಸ್ತಿನೇ ಆಗಿದೆ, ನಾನು ಅಫರ್ಮ್ ಮಾಡ್ತೀನಿ. ನಿಮ್ಮ ಮೈಂಡಿಗೆ ನಿಮಗೆ ಸ್ಟೇಜು ಅದೆಲ್ಲ ಏನೂ ಗೊತ್ತಿಲ್ಲ, ಓಕೆ? ನಿಮ್ಮ ಮೈಂಡಿಗೆ ಗೊತ್ತಿರೋದು ನೀವು ಪದೇ ಪದೇ ಏನೋ ಹೇಳ್ತಿದ್ದೀರ ಅಂದರೆ ನಿಮ್ಮ ಕಾನ್ಷಿಯಸ್ ಮೈಂಡ್ ಏನೋ ಒಂದನ್ನು ಪದೇ ಪದೇ ಅದಕ್ಕೆ ಹೇಳ್ತಿದೆ ಅಂದಾಗ ಅದನ್ನು ಲೈಕ್ ಕ್ಯಾಪ್ಟನ್ ಆರ್ಡರ್ನ ಫಾಲೋ ಮಾಡೋದಷ್ಟೇ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಕೆಲಸ. ಇಲ್ಲಿ ಕ್ಯಾಪ್ಟನ್ ಯಾರು? ನಿಮ್ಮ ಕಾನ್ಷಿಯಸ್ ಮೈಂಡ್. ನಿಮ್ಮ ಕಾನ್ಷಿಯಸ್ ಮೈಂಡ್ ಪ್ರತಿ ಸತಿನೂ ಪದೇ ಪದೇ ಹೇಳಿದ್ನ ರಿಪೀಟ್ ರಿಪೀಟ್ ಹೇಳ್ತಿದ್ದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದನ್ನು ಫಾಲೋ ಅಪ್ ಮಾಡೋದು ಬಿಟ್ಟರೆ ಬೇರೆ ಕೆಲಸ ಇರಲ್ಲ. ಸೊ ಅದೇನು ಮಾಡುತ್ತೆ, 3Dಗೆ ಅದು 3Dಯಲ್ಲಿ ಪ್ರೂಫ್ ಮಾಡಿ ತೋರಿಸ್ಬೇಕು. ಸೊ ಅದಕ್ಕೆ ಏನೇನು ಚೇಂಜಸ್ ಬೇಕು ನಿಮ್ಮ ಬಾಡಿಯಲ್ಲಿ ಆಗುತ್ತೆ. ಆಗ ನೀವು height growth hormones release ಆಗುತ್ತೆ. ಹೈಟ್ ಗ್ರೋತಿಗೆ ಏನೇನು ಚೇಂಜಸ್ ಆಗಬೇಕು ನಿಮ್ಮ ಬಾಡಿಯಲ್ಲಿ ಆ ಚೇಂಜಸ್ ಆಗುತ್ತೆ. ನೀವು ಗ್ರೋ ಆಗಕ್ಕೆ ಸ್ಟಾರ್ಟ್ ಆಗ್ತೀರಾ ಆ್ಯಂಡ್ ಹೋಗಿ ನಿಮ್ಮ desired ಹೈಟ್ ಎಷ್ಟು ಬೇಕೋ ಅಷ್ಟು ಹೈಟಿಗೆ ಹೋಗಿ ಸ್ಟಾಪ್ ಆಗ್ತೀರಾ. I mean, I want to say ನೀವು 5.6 ನೋಡಬೇಕು ತಾನೇ, 5.6 ಫೀಟಿಗೆ ಹೋಗಿ ಆಗ್ತೀರಾ. ಫಾರ್ ಎಕ್ಸಾಂಪಲ್ ಕೊಡ್ತಿರೋದು. ಓಕೆ, ಇದು ಹೈಟ್ ಇನ್ಕ್ರೀಸಿಂದ ಆಯಿತು. ನಿನ್ನ ವೆಯ್ಟ್ ಲಾಸ್ ಆಗಿರ್ಬೋದು, ವೆಯ್ಟ್ ಗೇನ್ ಆಗಿರ್ಬೋದು, ಹೈಟ್ ಡಿಕ್ರೀಸ್ ಆಗಿರ್ಬೋದು, ಯಾವುದೋ ಒಂದು ಲೈಕ್ ಡಿಸೈರ್ ನಿಮಗಂತೂ ಆಲ್ಮೋಸ್ಟ್ ಈಗ ಸುಮ್ಮನೆ ಹೈಟ್ ಆಗಬೇಕಂದ್ರೆ ಸುಮ್ಮನೆ ಎಕ್ಸ್ಟ್ರಾ ಹೈಟ್ ಆಗಬೇಕಂತ ನಿಮಗಿರಲ್ಲ. ಖಂಡಿತ ನಿಮ್ಗೊಂದು ಲೈಕ್ ಫಿಕ್ಸ್ಡ್ ಇದಿರುತ್ತೆ, ಓಕೆ ಇಷ್ಟು ಹೈಟ್ ಆಗ್ಬೇಕು ನಾನು ಅಂತ, ರೈಟ್? ಸೊ ಆ ಹೈಟ್ನ ನಿಮಗೆ ನೀವು ಹೇಳೋಕೆ ಸ್ಟಾರ್ಟ್ ಮಾಡೋದು. ಓಕೆ ನೋಡಿ, ನನಗೆ ಅಫರ್ಮೇಷನ್ಸ್ ಈಸಿ, ನಾನು ಅಫರ್ಮೇಷನ್ಸ್ ಯೂಸ್ ಮಾಡೋದು, ಅದಕ್ಕೆ ನಾನು ಅಫರ್ಮೇಷನ್ಸ್ ಎಕ್ಸಾಂಪಲ್ ಕೊಟ್ಟು ಹೇಳ್ತಿದ್ದೀನಿ. ಬಟ್ ನೀವು ಅಫರ್ಮೇಷನ್ಸ್ ಆದರೂ ಯೂಸ್ ಮಾಡಿ, ವಿಸುವಲೈಸೇಷನ್ ಆದರೂ ಮಾಡಿ, ಸ್ಕ್ರಿಪ್ಟಿಂಗ್ ಆದರೂ ಮಾಡಿ, ಏನಾದರೂ ಮಾಡಿ, ಎಲ್ಲಾನು ವರ್ಕ್ ಆಗುತ್ತೆ. ಓಕೆ, ಸೊ ವೆಯ್ಟ್ ಗೇನ್ ಆಗಿರ್ಬೋದು, ವೆಯ್ಟ್ ಲಾಸಿಗಾಗಿರ್ಬೋದು, ಇದಕ್ಕೆ ಬರೋಣ. ನಾನು ವೆಯ್ಟ್ ಲಾಸ್ manifest ಮಾಡ್ಕೊತೀನಿ, ಪ್ರತಿ ಸತಿನೂ ಮಾಡ್ಕೊಂಡಿದ್ದೀನಿ, 3-4 ಸತಿ. ನನಗೆ ವೆಯ್ಟ್ ಗೇನ್ ಆದಾಗೆಲ್ಲ ನಾನು ಮಾಡೋ ಕೆಲಸ ಏನು, ಲೈಕ್ ನನಗೆ 50 kg ಅಂದರೆ ತುಂಬ ಇಷ್ಟ. KG 50 kg, ಓಕೆನಾ? ನನಗೆ 50 kg ತುಂಬ ಇಷ್ಟ. ನಂಗೆ ಅದಕ್ಕಿಂತ 1 kg ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಲೈಕ್ 1-2 kgs ಜಾಸ್ತಿ ಆದರೂ ನಾನು ಅಫರ್ಮ್ ಮಾಡ್ತೀನಿ. ಓಕೆ, 55 kg ಇದ್ದೆ ಅಂದರೆ ನಾನು ಸ್ಟಾರ್ಟಿಂಗ್ manifest ಮಾಡಿದಾಗ ಇದ್ದು 55 kg ಆಯಿತಾ. ಸೊ ನಾನು ಅಫರ್ಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ 2 kgs variation ಅಂತೂ ಆಗ್ತಿರುತ್ತೆ. ಬಟ್ ನಾನು ಇವಾಗಿರೋದು 50 kg exact. Okay, so ನಾನು ಏನು ಮಾಡ್ತೀನಿ, ನನಗೆ ನನ್ನ desired ವೆಯ್ಟ್ ನನಗೆ ಗೊತ್ತು, ನಾನು ಇಷ್ಟು kg ಇರಬೇಕಂತ. ಈಗ ನಿಮಗೂ ನಿಮ್ಮ ಮೈಂಡಲ್ಲಿ ಇರುತ್ತಲ್ಲ, ನನ್ನ desired ವೆಯ್ಟ್ ಇಷ್ಟು ಇರ್ಬೇಕು ನಾನು ಅಂತ. ಈಗ ದಪ್ಪ ಆಗಬೇಕಂತ ಅಂದರೆ ನಿಮಗೊಂದು desired ವೆಯ್ಟ್ ಅಂತ ನಿಮ್ಮ ಮೈಂಡಲ್ಲಿ ಇರುತ್ತೆ, ಇಷ್ಟು kg ಆಗಬೇಕಪ್ಪ ನಾನು ಅಂತ. ಅಟ್ಲೀಸ್ಟ್ ನೀವು ತೆಳ್ಳ ಆಗಬೇಕಂತ ಅಂದ್ರೂ ನಮ್ಮ desired ವೆಯ್ಟ್ ಅನ್ನೋದು ನಿಮ್ಮ ಮೈಂಡಲ್ಲಿ ಇರುತ್ತೆ. ಓಕೆ, ಸೊ ಆ desired ವೆಯ್ಟ್ನ ಲೈಕ್ ಅಫರ್ಮ್ ಮಾಡಿ. ಫಾರ್ ಎಕ್ಸಾಂಪಲ್, ನಾನೇನು ಮಾಡ್ತಿದ್ದೆ ಅಂದರೆ, ನಾನು ಊಟ ಮಾಡೋಕ್ಕೆ ಹೋಗ್ತಿದ್ನಲ್ಲ, ಊಟ ಮಾಡ್ತಿರ್ಬೇಕಾದ್ರೆ ಆ್ಯಕ್ಚುಲಿ ನನಗೆ ಅಫರ್ಮೇಷನ್ಸ್ ಹೇಳ್ಬೇಕು, ಊಟ ಮಾಡ್ತಿರ್ಬೇಕಾದ್ರೆ ಅಫರ್ಮೇಷನ್ಸ್ ಹೇಳಬೇಕಂತ ನೆನಪಾಗ್ತಿತ್ತು ನನಗೆ. ಲೈಕ್ ಅದಕ್ಕಿಂತ ಮುಂಚೆ ಎಲ್ಲ ನೆನಪಿರ್ತಿರ್ಲಿಲ್ಲ ನನಗೆ, ಬಟ್ ಡೌಟ್ಸ್ ಬರ್ತಿತ್ತಲ್ಲ, ಅಥವಾ ನಾನು ಏನು ಮಾಡ್ತಿದ್ದೆ ಆ್ಯಕ್ಚುಲಿ ನನಗೆ ನೆನಪಿರೋದೇನೆಂದರೆ, ನಾನು kg check ಮಾಡ್ತಿದ್ದೆ ಡೈಲಿ. ನಮ್ಮ ಕಾಲೇಜಲ್ಲಿ ಲೈಕ್ ರೂಮಲ್ಲಿ ವೆಯ್ಟ್ ಕೆಳಗಡೆ OPDಯಲ್ಲಿ ವೆಯ್ಟ್ ಮಿಷನ್ಸ್ ಇಟ್ಟಿರ್ತಿದ್ರು. ಸೊ ಡೈಲಿ ಹೋಗ್ಬಿಟ್ಟು ವೆಯ್ಟ್ ಚೆಕ್ ಮಾಡ್ತಿದ್ದೆ ನಾನು ಅವಾಗ. ಆ್ಯಕ್ಚುಲಿ ಅಫರ್ಮ್ ಮಾಡ್ತಿರ್ಬೇಕಾದ್ರೆ ವೆಯ್ಟ್ ಚೆಕ್ ಮಾಡ್ತಿದ್ದೆ, 55 kg ಇದ್ದೆ, ಎಕ್ಸಾಕ್ಟ್ 55 kg ಇದ್ದಿದ್ದು ನಾನು. ನಾನು ಅಫರ್ಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ 50 kg ಆಗಬೇಕಂತ ಹೇಳಿ. ನಾನು 50 kg ಇದ್ದೀನಿ, ನಾನು ಏನು ತಿಂದರೂ ತೆಳ್ಳ ಆಗ್ತೀನಿ, ಏನು ಊಟ ಮಾಡಿದ್ರು ತೆಳ್ಳ ಆಗ್ತೀನಿ, ಏನು ತಿಂದರೂ ತೆಳ್ಳ ಆಗ್ತೀನಿ ಅಂತ ಅಫರ್ಮ್ ಮಾಡ್ತಿದ್ದೆ. ಅದ್ರ ಜೊತೆಗೆ ನಾನು ಫುಡ್ ತೊಗೊತಾ ಇದ್ನಲ್ಲ, ಫುಡ್ ತೊಗೊಬೇಕಾದ್ರೆ ಎಲ್ಲ ಊಟ ಮಾಡ್ತಿರ್ಬೇಕಾದ್ರೆ ಅಥವಾ ಏನಾದರೂ ಹೊರಗಡೆ ತಿಂಡಿ ತಿನ್ಬೇಕು, ಹೊರಗಡೆ ಇವಾಗ ಐಟಮ್ಸ್ ಏನಾದರೂ ತೊಗೊಂಡು ತಿಂತಿರ್ಬೇಕಾದ್ರೆ, ಸೊ ನಾನೇನು ಹೇಳ್ತಿದ್ದೆ, ನಾನು ಪ್ರತಿ ಸತಿ ತಿಂದ್ರೂ ತೆಳ್ಳ ಆಗ್ತೀನಿ ಅಂತ ಹೇಳ್ತಾ ಇದ್ದೆ. ಓಕೆ, ಸೊ ಏನೂ ವರ್ಕೌಟ್ಸ್ ಮಾಡಿಲ್ಲ, ಊಟ ಬಿಟ್ಟಿಲ್ಲ, ಏನೂ ಬಿಟ್ಟಿಲ್ಲ. ಓಕೆ, ಜಸ್ಟ್ ಅಫರ್ಮೇಷನ್ಸ್ ಹೇಳ್ಕೊತ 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 ಇವೊಂದು ನಾನು ಡೈಲಿ ಹೋಗಿ ನಾನು ವೆಯ್ಟ್ ಚೆಕ್ ಮಾಡ್ತಿದ್ದೆ, ಆಯಿತಾ. ಇದೊಂದು ವಿಷಯ ಹೇಳಬೇಕು, 3Dನ ಯೂಶ್ವಲಿ ಚೆಕ್ ಮಾಡಬೇಡಿ ಅಂತೀನಿ, because ನೀವು ತುಂಬ ರಿಯಾಕ್ಟ್ ಮಾಡ್ತೀರಾ ಅಂದರೆ 3Dನ ಚೆಕ್ ಮಾಡೋದು ಬೇಡ. ಬಟ್ ನನ್ನ ಮೈಂಡ್ಸೆಟ್ ಹೇಗಿತ್ತು ಅಂದರೆ ಲಿಟ್ರಲಿ ಸ್ಟ್ರಾಂಗ್ ಇತ್ತು ಆಗ. ಅಂದರೆ 3D ನೋಡಿದ್ರು ಕೂಡ ಏ ಇದಲ್ಲ ರಿಯಾಲಿಟಿ, ನನ್ನ ರಿಯಾಲಿಟಿ ಏನಂದರೆ ನಾನು 50 kg ಇದ್ದೀನಿ ಅಂತ ನಾನು ನನಗೆ ಹೇಳ್ಕೊತಿದ್ದೆ. ಆ ಥರ ನೀವು ಹೇಳ್ಕೊತೀರಾ ಅಂದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಬಟ್ ನಾನೇನು ಮಾಡ್ತಿದ್ದೆ, ಸುಮ್ಮನೆ ಡೈಲಿ ಹೋಗಿ ವೆಯ್ಟ್ ಚೆಕ್ ಮಾಡ್ತಿದ್ದೆ. ವೆಯ್ಟ್ ಚೆಕ್ ಮಾಡಿದ್ರು ಕೂಡ ನಾನು 50 kg ಇರೋದು, ಆ ವೆಯ್ಟಲ್ಲಿ 55 kg ತೋರಿಸ್ತಿತ್ತು. ಬಟ್ ನಾನು ನನಗೆ 50 kg ಇದ್ದೀನಿ, 50 kg ಇದ್ದೀನಿ ಅಂತ ಹೇಳ್ಕೊತಿದ್ದೆ. ಸೊ ನೀವು ಕೂಡ ಏನು ಮಾಡಿ, ಸೊ ಓಕೆ, ನೀವು ಅಕಸ್ಮಾತ್ 3D ನೋಡಿದ್ರು ನಾನು ರಿಯಾಕ್ಟ್ ಮಾಡಲ್ಲ ಅಂತಂದರೆ ನೀವು 3D ನೋಡಿದ್ರು ನೀವು ಹಂಗೆ ಹೇಳ್ಬೋದು. ಬಟ್ 3D ನೋಡಿದ್ರೆ ನಿಮಗೆ ಚೆಕ್ ಮಾಡಿದ್ರೆ ಇದು ಲೈಕ್ ಆಗಲ್ಲ ಅಫರ್ಮೇಷನ್ ಮಾಡೋಕ್ಕೆ ಅಂತಂದರೆ ಚೆಕ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಜಸ್ಟ್ ಅಫರ್ಮೇಷನ್ ಕಂಟಿನ್ಯೂ ಮಾಡಿ. ಸೊ ಪ್ರತಿ ಸತಿನೂ ಹೀಗೆ ಮಾಡ್ತಿದ್ದೆ, ಲೈಕ್ ಹೋಗ್ತಾ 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 ಎಲ್ಲ ನಾನು ತೆಳ್ಳ ಆಗ್ತಿರೋದು ಐಡೆಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಓಕೆ, ವೆಯ್ಟ್ ಚೇಂಜ್ ಆಗಿರಲಿಲ್ಲ, ಬಟ್ ನಾನು ತೆಳ್ಳ ಆಗಿದ್ದೆ, ಅದನ್ನೆಲ್ಲ ಐಡೆಂಟಿಫೈ ಮಾಡಿದ್ರು. ಯಾಕೆ ಇಷ್ಟು ತೆಳ್ಳ ಆಗಿದೆಯಾ, ಯಾಕೆ ಇಷ್ಟು ತೆಳ್ಳ ಆಗಿದೆಯಾ, ಡಯಟ್ ಮಾಡಿರಲಿಲ್ಲ ಆವಾಗ ನಾನು. ಓಕೆ, ಸೊ ಯಾಕಿಷ್ಟು ತೆಳ್ಳ ಆಗಿದೆಯಾ, ಯಾಕಿಷ್ಟು ತೆಳ್ಳ ಆಗಿದೆಯಾ ಅಂತ ನನ್ನ ಫ್ರೆಂಡ್ಸ್ ಎಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಮನೇಲೂ ಭಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು, ಏನಕ್ಕೆ ಇಷ್ಟು ತೆಳ್ಳ ಆಗಿದೆಯಾ, ಇದ್ದಕ್ಕಿದ್ದಂಗೆ ಏನಾಗಿದೆ ನಿನಗೆ ಅಂತ ಎಲ್ಲ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ, ಲೈಕ್ ಸಡನ್ನಾಗಿ ತೆಳ್ಳ ಆದರೆ ವೀಕ್ನೆಸ್ ಅಂತ ಅನ್ಕೊತಾರೆ ಎಲ್ಲರೂ, ಲೈಕ್ ಏನಾದರೂ ಕಾಯಿಲೆ ಇರ್ಬೋದು ಹಾಗೆಲ್ಲ ಥಿಂಕ್ ಮಾಡ್ತಾರೆ. ಬಟ್ ಸೀರಿಯಸ್ಲಿ ಏನೂ ಅಲ್ಲ, ಅಫರ್ಮ್ ಮಾಡ್ತಿದ್ದೆ ನಾನು, ಅದಕ್ಕೆ ತೆಳ್ಳ ಆಗಿದ್ದು. ಸೊ ಎಲ್ಲ ಮನೇಲಿ ಭಯಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು, ಯಾಕೆ ಇಷ್ಟು ತೆಳ್ಳ ಆಗಿದೆಯಾ, ಏನಾದರೂ ಆಗಿದೆಯಾ, ಬ್ಲಡ್ ಕಡಿಮೆ ಆಗಿದೆಯಾ, ಹಿಂಗೆ ಹಿಂಗೆ ಎಲ್ಲ ಅಂತ ಕೇಳ್ತಾ ಇದ್ರು. ಬಟ್ ಲಿಟ್ರಲಿ ಎಲ್ಲ ನಾರ್ಮಲ್ ಇತ್ತು ನನಗೆ. ಸೊ ಈ ರೀತಿ ಅಫರ್ಮ್ ಮಾಡಿ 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 ತೆಳ್ಳಾದೆ ನಾನು, ಓಕೆನಾ. ಸೊ ವೆಯ್ಟ್ ಚೇಂಜ್ ಆಗಿರಲಿಲ್ಲ. ಇನ್ನು ನಿನ್ನ ಹೋಗಿ ಚೆಕ್ ಮಾಡಿದಾಗ ಸೇಮ್ 55 kgನೇ ತೋರಿಸ್ತಿತ್ತು. ಬಟ್ ನಾನೇನು ಮಾಡಿದೆ, ಅದನ್ನು ಒಪ್ಕೊಳ್ಳಿಲ್ಲ, ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ. ನಾನು 50 kgನೇ ಇರೋದು, 50 kgನೇ ಇರೋದು ಅಂತ ಹೇಳಿಬಿಟ್ಟು ಅಫರ್ಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಡೈಲಿ ಅಫರ್ಮೇಷನ್ಸ್ ಹೇಳ್ಕೊತಿದ್ರಿಂದ ನಾನು 50 kg ಆಗಿದ್ದು, ಓಕೆನಾ. ಸೊ ಅದಾದಮೇಲೆ ಒಂದ್ಸತಿ ಹೋಗಿ ವೆಯ್ಟ್ ಚೆಕ್ ಮಾಡಿದಾಗ ಫೈನಲಿ ನನ್ನ ವೆಯ್ಟ್ 50 kg ಆಗಿತ್ತು. ಓಕೆ, ಆ್ಯಂಡ್ ಇದೆಲ್ಲ ಆಗಿದ್ದು ಲೈಕ್ ನನ್ನ ವೆಯ್ಟ್ ಚೇಂಜ್, ನನ್ನ ತೆಳ್ಳ ಲೈಕ್ ನನ್ನ ತೆಳ್ಳ ಆಗಿದ್ದು ನಾನು 1 ವೀಕಲ್ಲೇ ತೆಳ್ಳ ಆದೆ. ಒಂದು I think 3 to 4-5 ಡೇಸಲ್ಲೇ ನಾನು ತೆಳ್ಳ ಆದೆ. ಬಟ್ ವೆಯ್ಟ್ ಚೇಂಜಸ್ ನಾನು ನೋಡೋಕ್ಕೆ ಸ್ವಲ್ಪ, ಅಂದರೆ ನನ್ನ ಮಿಷನಲ್ಲಿ ವೆಯ್ಟ್ ಚೇಂಜ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಂತು. ಬಟ್ ತೆಳ್ಳ ಮಾತ್ರ ನಾನು ತುಂಬ ಒಂದು 3-4 ಡೇಸಲ್ಲೇ ಆಗಿದ್ದೀನಿ. ಅದಕ್ಕೆ ಮಾತ್ರ ಒಂದು 10 ಡೇಸ್ ಏನೋ ಟೈಮ್ ತೊಗೊಂಡಿದ್ದೆ ಇದು. ಬಟ್ ನಿಮಗೆ ಬೇಗ ಆಗ್ಬೋದು, ನನಗಾಗಿದ್ದ ಟೈಮಿಂಗ್ಸಲ್ಲಿ ನಿಮಗಾಗಬೇಕಂತೇನಿಲ್ಲ. ಓಕೆ, ಇದು ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಗೇನಿಗೆ. ನಾನು ವೆಯ್ಟ್ ಲಾಸಿಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನೀವು ವೆಯ್ಟ್ ಗೇನಿಗೆ ಬೇಕಿದ್ರು ಮಾಡ್ಕೊಳ್ಳಿ. ಇವಾಗ ಪ್ರತಿ ಸತಿನೂ ಊಟ ಮಾಡ್ತಿರ್ಬೇಕಾದ್ರೆ ನಾನು ದಪ್ಪ ಆಗ್ತೀನಿ, ಲೈಕ್ ನಾನು ಇಷ್ಟು ವೆಯ್ಟ್ ಅಂತ ಅಫರ್ಮ್ ಮಾಡಿ, ಸೊ ಆ ರೀತಿ ಮಾಡಿ. ನಿನ್ನ ಕಲರ್ಸ್ ಚೇಂಜಸ್ಗೆ, ಸ್ಕಿನ್ ಕಲರ್ ಆಗಿರ್ಬೋದು ಅಥವಾ ಮುಖದಲ್ಲಿ ಪಿಂಪಲ್ಸ್ ಇದೆ ಅದಕ್ಕಾಗಿರ್ಬೋದು, ಅಥವಾ I colour change ಮಾಡೋದಕ್ಕಾಗಿರ್ಬೋದು, ಎಲ್ಲದಕ್ಕೂ ಸೇಮ್ ಆಯಿತಾ. ನೀವೇನೇ ನೋಡಿ, ಫಾರ್ ಎಕ್ಸಾಂಪಲ್ ಇನ್ನೊಂದು ತುಂಬ ಜನಕ್ಕೆ ಅನಿಸುತ್ತೆ, ಲೈಕ್ ತುಂಬ ಜನ ಹೇಳ್ತೀರಾ ನಾನು ಅಫರ್ಮ್ ಮಾಡ್ತೀನಿ ಎಲ್ಲ ಮಾಡ್ತೀನಿ, ಬಟ್ ನಾನು ಮಿರರ್ ನೋಡಿದ್ರೆ ಲೈಕ್ ನಾನು ಮತ್ತೆ ಲೈಕ್ ನನಗೆ ಮತ್ತೆ ನೆಗೆಟಿವ್ ಥಾಟ್ಸ್ ಬರುತ್ತೆ, ಅಫರ್ಮ್ ಮಾಡೋದಕ್ಕಾಗಲ್ಲ ಅಂತ ಅನಿಸುತ್ತೆ ಅಂತ ಹೇಳ್ತೀರಾ. ಬಟ್ ರಿಯಲಿ ಏನಂದರೆ ನೀವು ರಿಪೀಟ್ ಮಾಡಿದ್ದೆಲ್ಲ ನಿಜ ಆಗಲೇಬೇಕು, ಆಗಲ್ಲ ಅನ್ನೋ ಥರ ಏನಿಲ್ಲ. ಸೊ ನೀವು ರಿಪೀಟ್ ಮಾಡ್ತೀರಾ ಅಂದರೆ ಖಂಡಿತ ಅದು ನಿಮ್ಮ 3D ರಿಯಾಲಿಟಿಯಲ್ಲಿ ಆಗೇ ಆಗುತ್ತೆ. ಬಟ್ ಏನಂದರೆ ಸಪೋಸ್ ಮಿರರ್ ನೋಡ್ತಿದ್ದೀರಾ, ಮಿರರ್ನ ನೋಡಿ ಈಗ ಹೋದ್ರಿ, ಈಗ ಫಾರ್ ಎಕ್ಸಾಂಪಲ್ ಈಗ ಯಾವುದು ತುಂಬ ಅಂದರೆ ಈಗ ತುಂಬ ಅವಾಯ್ಡ್ ಈಗ ಸ್ಕಿನ್ ಕಲರ್ ಮತ್ತು I colours manifest ಮಾಡ್ಕೊತಿರ್ಬೇಕಾದ್ರೆ ನೀವು ಕನ್ನಡಿ ನೋಡಿದಾಗ ಅಫ್ಕೋರ್ಸ್ ಕನ್ನಡಿಯಲ್ಲಿ ಬೇರೆ ಕಾಂಪ್ಲೆಕ್ಷನ್ ಇದ್ದಾಗ ಡೌಟ್, ಓಹ್ ನನ್ನ ಕಾಂಪ್ಲೆಕ್ಷನ್ ಚೇಂಜ್ ಆಗಿಲ್ಲಲ್ಲ ಅಂತ ಇದು ಮಾಡ್ತೀರಾ. ಬಟ್ ಒಂದೇನಂದರೆ ಇವೊಂದು ನೀವು ಕನ್ನಡಿಯಲ್ಲಿ ಅದನ್ನು ನೋಡಿದ್ರು ಕೂಡ ಸಡನ್ನಾಗಿ ಒಪ್ಕೊಬೇಡಿ ಅದನ್ನು. ಇಲ್ಲ ಲೈಕ್ ನನ್ನ ಸ್ಕಿನ್ ನನ್ನ desired ಸ್ಕಿನ್ನಲ್ಲೇ ನಾನು ಇರೋದು. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಬ್ರೌನ್ ಐಸ್ ಬೇಕು, ಓಕೆ ಎಕ್ಸಾಂಪಲ್ ಬ್ರೌನ್ ಐಸ್ ಬೇಕು, ನಿಮಗೆ ಬ್ಲ್ಯಾಕ್ ಐಸ್ ಇದೆ, ಬ್ರೌನ್ ಐಸ್ ಬೇಕು. ಬ್ಲ್ಯಾಕ್ ಐಸ್ನ ನೋಡ್ತೀರಾ ನೀವು ಮಿರರಲ್ಲಿ, ನೋಡಿದ ತಕ್ಷಣ suddenly like okay black eyes ನೋಡಿದ್ರಿ, ಸಡನ್ನಾಗಿ ಹೇಳ್ಬಿಡಿ ನನ್ನ ಬ್ರೌನ್ ಐಸ್ ನೋಡು, ನನ್ನ ಬ್ರೌನ್ ಐಸ್ ಎಷ್ಟು ಚೆನ್ನಾಗಿದೆ, ಕನ್ನಡಿ ನೋಡ್ಕೊತಿರ್ತೀರಾ, ಸಡನ್ನಾಗಿ ನಿಮ್ಮ ಕಣ್ಮುಂದೆ ಬ್ಲ್ಯಾಕ್ ಐಸ್ ಕಾಣಿಸುತ್ತೆ. ಸೊ ನೀವು ಬ್ರೌನ್ ಐಸ್ ಬೇಕಂತ ಅಫರ್ಮ್ ಮಾಡ್ತಿರ್ತೀರ, ಅಫರ್ಮ್ ಮಾಡಿರ್ತೀರ, ಬಟ್ ಕನ್ನಡಿ ನೋಡಿದಾಗ ಬ್ಲ್ಯಾಕ್ ಐಸ್ ಕಾಣಿಸುತ್ತೆ. ಸಡನ್ಲಿ ನಿಮ್ಮ ಮೈಂಡಲ್ಲಿ ಒಂದು ಥಾಟ್ ಬರುತ್ತೆ, ನೋಡು ನಿನಗೆ ಬ್ಲ್ಯಾಕ್ ಐಸೇ ಇದೆ, ಬ್ರೌನ್ ಆಗಿಲ್ಲ ನಿನ್ನ ಐಸ್ ಅಂತ. ಸಡನ್ನಾಗಿ ಹೇಳ್ಬಿಡಿ ನನಗೆ ಬ್ರೌನ್ ಐಸೇ ಇರೋದು, ನೋಡು ನನ್ನ ಬ್ರೌನ್ ಐಸ್ ಎಷ್ಟು ಚೆನ್ನಾಗಿದೆ, ನೋಡು ನನ್ನ ಬ್ರೌನ್ ಐಸ್ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ, ನನ್ನ ಫೇಸಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು. ಈ ರೀತಿಯಾಗಿ ನಿಮಗೆ ನೀವು ಹೇಳ್ಕೊಬೇಕು, ಪ್ರಿಟೆಂಡ್ ಮಾಡಬೇಕು. ಮ್ಯಾನಿಫೆಸ್ಟೇಷನಲ್ಲಿ ಏನು ಇಂಪಾರ್ಟೆಂಟ್ ಅಲ್ಲ ಅಂತ ಅಂದರೂ ಕನ್ಸಿಸ್ಟೆಂಟ್ಲಿ ಪರ್ಸಿಸ್ಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಅಂದರೆ ಲೈಕ್ ಸೇಮ್ ಮೈಂಡ್ಸೆಟ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸ್ಟ್ರಿಕ್ಟ್ ಮೆಂಟಲ್ ಡಯಟ್, ಯಾವಾಗಲೂ ಕೂಡ ಒಂದನ್ನೇ ಪರ್ಸಿಸ್ಟ್ ಮಾಡೋದು. ಇವೊಂದು ಆ ಟೈಮಲ್ಲಿ ನಿಮಗೆ ನೆಗೆಟಿವ್ ಥಾಟ್ಸ್ ಬರ್ಬೋದು, ಹಂಗಂದ ತಕ್ಷಣ ನೆಗೆಟಿವ್ ಥಾಟ್ಸ್ ಬಂದ ತಕ್ಷಣ ಸ್ಯಾಡ್ ಆಗೋ ಬೇಜಾರಾಗೋ ಅವಶ್ಯಕತೆ ಇಲ್ಲ. ಬಂದರೂ it's okay, ಅದು ಬರಲಿ. ಬಟ್ ಅದಾದಮೇಲೆ ನೋಡು ನನ್ನ ಐಸ್ ಹೆಂಗಿರೋದು. ಈಗ ಅದೇ ಎಕ್ಸಾಂಪಲ್ ಕೊಟ್ಟನಲ್ಲ, ಈಗ ಮಿರರಲ್ಲಿ ನೋಡ್ಕೊಂಡ್ರಿ, ಲೈಕ್ ನಿಮ್ಗೆ ಬ್ಲ್ಯಾಕ್ ಐಸ್ ಕಾಣಿಸ್ತು, ನಿಮಗೆ ಬ್ರೌನ್ ಐಸ್ ಬೇಕು. ಸೊ ನೆಗೆಟಿವ್ ಥಾಟ್ಸ್ ಹಂಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು, ನೋಡಿ ನಿಂಗೆ ಬ್ಲ್ಯಾಕ್ ಐಸ್ ಇರೋದು, ಬ್ರೌನ್ ಐಸ್ ಇಲ್ಲ, ಇದು ಇಂಪಾಸಿಬಲ್ಲು, ಆಗಲ್ಲ. ಓಕೆ, ಥಾಟ್ಸ್ ಹಾಗೆ ಬರಲಿ, okay, just let it be. ಒಂದು ಇದಕ್ಕೆ ಸ್ಟಾಪ್ ಆಗುತ್ತದು. ಸೊ ನಿಮ್ಮ ಅಫರ್ಮೇಷನ್ ಸ್ಟಾರ್ಟ್ ಮಾಡಿ, ನನಗೆ ಬ್ರೌನ್ ಐಸ್ ಇರೋದು, ನೋಡು ನನ್ನ ಬ್ರೌನ್ ಐಸ್ ಎಷ್ಟು ಸಖತ್ತಾಗಿದೆ, ನನ್ನ ಬ್ರೌನ್ ಐಸ್ ಎಷ್ಟು ಲೈಕ್ ನನ್ನ ಫೇಸಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡು, ಈ ರೀತಿ ಅಫರ್ಮೇಷನ್ಸ್ ಹೇಳ್ಕೊಡಿ. ಆ್ಯಂಡ್ ನಿನ್ನ ಲೈಕ್ ಎಲ್ಲದಕ್ಕೂ ಇವನ್ ನೀವು ತುಂಬ ಚೆನ್ನಾಗಿ ಒಂದು ಒಳ್ಳೆ ಬ್ಯೂಟಿ manifest ಮಾಡಬೇಕಂದ್ರೆ ಇಡೀ ಎಕ್ಸಿಸ್ಟೆನ್ಸಲ್ಲೇ the most beautiful girl ಆಗಬೇಕಂತ ಅಂದರೆ, ಅಥವಾ ಇಡೀ ಎಕ್ಸಿಸ್ಟೆನ್ಸಲ್ಲೇ ಮೋಸ್ಟ್ ಹ್ಯಾಂಡ್ಸಮ್ ಬಾಯ್ ಆಗಬೇಕಂತ ಅಂದರೆ, ಈವನ್ ಅದು ಕೂಡ ಪಾಸಿಬಲ್. ಹೇಗೆ? ಅಫರ್ಮೇಷನ್ಸ್ ಅಂತ. Start to say I am the most beautiful girl in the existence. Start to say I am the most beautiful boy, like sorry, most handsome man in the world. ಈ ರೀತಿಯಾಗಿ ಹೇಳೋಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಅಫ್ಕೋರ್ಸ್ ಇದನ್ನು ನೀವು ಹೇಳ್ತಾ ಹೋಗಿ ಆ್ಯಂಡ್ ಒಂದೊಂದೇ ಆಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದಕ್ಕೆ ಏನು ಚೇಂಜಸ್ ಬೇಕೋ ಅದನ್ನು ನಿಮ್ಮ ಬಾಡಿಯಲ್ಲಿ ಮಾಡುತ್ತೆ. ಆ್ಯಂಡ್ ಅಫ್ಕೋರ್ಸ್ ಎಲ್ಲರೂ ನಿಮ್ಮನ್ನು ಹಾಗೆ ವ್ಯೂ ಮಾಡ್ತಾರೆ, ಓಕೆನಾ? ಸೊ ಮ್ಯಾನಿಫೆಸ್ಟೇಷನ್ ತುಂಬ easy and especially physical appearance manifestation ಅಂತೂ ನಿನ್ನ ತುಂಬ easy. Like it's not hard. Physical appearance manifestation ಕಷ್ಟ ಅಲ್ಲ. ನಿಮ್ಮ ಸ್ಕಿನ್ ಗ್ಲೋ ಅಪ್ ಆಗಬೇಕಾ, ಏನಂದ್ರು ಲೈಕ್ ತೆಳ್ಳ ಆಗಬೇಕಾ, ಅಥವಾ ನಿಮಗೆ ಏನಾಗಿರಲಿ, ನಾನು ಇಷ್ಟೇ ಎಕ್ಸಾಂಪಲ್ ಕೊಟ್ಟೆ, ಹೇರ್ ಗ್ರೋತಿಗ ಅದಕ್ಕೂ ಅಫರ್ಮ್ ಮಾಡಿ, ಅಫರ್ಮೇಷನ್ಸ್ ವರ್ಕ್ ಆಗುತ್ತೆ. ಲೈಕ್ ನೀವು ನೀವು there are so many limitations in the world, but ಅದೆಲ್ಲ ಲಿಮಿಟೇಷನ್ಸ್ ಅಷ್ಟೇ. Because ನಾನು ಯಾವಾಗಲೂ ಹೇಳೋದೇನು ನಿಮಗೆ, ನಿಮ್ಮ ಥಾಟ್ಸೇ ರಿಯಾಲಿಟಿ ಆಗೋದು. ಸೊ ನೀವೇನು ಥಾಟ್ಸ್ ಕೊಡ್ತೀರಾ ಅದು ರಿಯಾಲಿಟಿ ಆಗುತ್ತೆ. ಅಫ್ಕೋರ್ಸ್ ನೀವು ಅವ್ರು ಹೇಳೋ ಈಗ ನೋಡಿ, ಇಷ್ಟು ಏಜ್ ತನಕ ಅಷ್ಟೇ ನಾವು ಬೆಳೆಯೋದು, ಆಮೇಲೆ ಬೆಳೆಯಲ್ಲ ಅಂತ ಅವ್ರು ಹೇಳಿದ ತಕ್ಷಣ ನೀವು ಅದನ್ನೇ ಅಕ್ಸೆಪ್ಟ್ ಮಾಡಿಕೊಂಡ್ರೆ ಎಸ್, ಅಲ್ಲಿ ತನಕ ಅಷ್ಟೇ ನಿಮ್ಮ ಹೈಟ್ ಗ್ರೋತ್ ಆಗುತ್ತೆ, ಆಮೇಲೆ ಸ್ಟಾಪ್ ಆಗುತ್ತೆ. Because that's a limitation. Okay, ಅದನ್ನು ನೀವು ಬ್ರೇಕ್ ಮಾಡಿ, ಇಲ್ಲ ನಾನು ಎಷ್ಟೇ ಏಜ್ ಆದರೂ ಕೂಡ ನನ್ನ ಹೈಟ್ ಗ್ರೋ ಆಗುತ್ತೆ ಅಂತ, ಗ್ರೋ ಆಗೇ ಆಗುತ್ತೆ. ಅರ್ಥ ಆಯ್ತಾ? ಇಲ್ಲಿ ಹೇಳಿರೋ ಯಾವ ಒಂದು ಫ್ಯಾಕ್ಟ್ಸ್ ಕೂಡ ಟ್ರೂ ಅಲ್ಲ, ಅರ್ಥ ಆಯ್ತಾ? ನೀವು ಏನೇ ನೋಡಿ ಈ ಜಗತ್ತಲ್ಲಿ ಯಾವುದು ನಿಜ ಅಲ್ಲ. ಓಕೆ, ಅದು ನಿಜ ಆಗಬೇಕು ನಿಮಗೆ ಅಂತ ಅಂದರೆ ಆಗುತ್ತೆ, ಇಲ್ಲ ಇದು ಸುಳ್ಳು ಅಂತ ನೀವು ಅಂದು ಲೈಕ್ ಬೇರೆ ಏನೋ ಕ್ರಿಯೇಟ್ ಮಾಡ್ಕೊತೀರಾ ಅಂದರೆ you can create. ಯಾಕೆಂದರೆ ಇದು ನಿಮ್ಮ ರಿಯಾಲಿಟಿ, ಈ ರಿಯಾಲಿಟಿಗೆ ನೀವೇ ಗಾಡ್, ನೀವೇ ಕ್ರಿಯೇಟರ್. ಆ್ಯಂಡ್ ಇಲ್ಲಿ ನೀವು ಏನನ್ನು ಬೇಕಿದ್ರೂ ಕ್ರಿಯೇಟ್ ಮಾಡ್ಕೊಬೋದು, ಓಕೆನಾ? ಆ್ಯಂಡ್ ಲಾಸ್ಟಿಗೆ ಆ್ಯಕ್ಚುಲಿ ಏನೋ ಹೇಳಬೇಕಂತ ನೆನ್ಪು ಮಾಡಿಕೊಂಡೆ ನಾನು. ಏನು ಆ್ಯಕ್ಚುಲಿ ಮಧ್ಯಾಹ್ನ ನಾನೇನೋ ಹೇಳ್ತಿದ್ದೆ, ಆವಾಗ ನೆನಪಾಯಿತು. ಬಟ್ ಈಗ ಏನೋ ಹೇಳಬೇಕಂತ ಅಂದ್ಕೊಂಡೆ, ನೆನಪಾಗ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕೂದಲಿಗೆ ಎಣ್ಣೆ ಹಚ್ಚಿದ್ರೆ ಮಾತ್ರ ಕೂದಲು ಬೆಳೆಯೋದು, ಕೇರ್ ತೊಗೊಂಡ್ರೆ ಮಾತ್ರ. ಹಂಗಂತ ಕೇರ್ ತೊಗೊಬೇಡಿ ಅಂತ ನಾನು ಹೇಳ್ತಾ ಇಲ್ಲ. Self care is very important. So ಯಾವುದನ್ನು ಕೂಡ ನಿಮ್ಮ ಬಾಡಿ ಪಾರ್ಟ್ಸಲ್ಲಿ ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಸೆಲ್ಫ್ ಕೇರ್ is ತುಂಬ ಇಂಪಾರ್ಟೆಂಟ್. ಡೈಲಿ ತಲೆ ಬಾಚಿ, ಡೈಲಿ ಕೇರ್ ತೊಗೊಳ್ಳಿ ನಿಮ್ಮನ್ನು ನೀವು, ಬಟ್ it's best. But ನಾನೇನು ಹೇಳಿದ್ದೆ ಅಂತ ಅಂದರೆ, ಎಲ್ಲರೂ ಹೇಳ್ದಂಗೆ ತಲೆ ಕೂದಲಿಗೆ ಎಣ್ಣೆ ಹಚ್ಚಿದ್ರೆ ಮಾತ್ರ ಕೂದಲು ಬೆಳೆಯಲ್ಲ, ನೀವು ಹಚ್ಚಲಿಲ್ಲ ಅಂದರೂ ಕೂದಲು ಬೆಳೆಯತ್ತೆ.
ಬಿಗ್ಗೆಸ್ಟ್ ಲಿಮಿಟಿಂಗ್ ಬಿಲೀಫ್ ಅಲ್ಲ, ತುಂಬ ಲಿಮಿಟಿಂಗ್ ಬಿಲೀಫ್ಸ್ ಇದೆ. ಸೊ ಈ ಜಗತ್ತಲ್ಲಿ ಇಂಪಾಸಿಬಲ್ ಅನ್ನೋದು ಯಾವುದೂ ಇಲ್ಲ, ಆಗಲ್ಲ ಅನ್ನೋದು ಯಾವುದೂ ಇಲ್ಲ. ನೀವು ಯಾವ ಮೂಮೆಂಟಿಗೆ ಯಾವುದನ್ನ ಬೇಕಿದ್ರೂ ಸತ್ಯ ಮಾಡ್ಕೊಬೋದು, ಆ ಒಂದು ಪವರ್ ನಿಮಗಿದೆ. ಸೊ ಏನೇ ಲಿಮಿಟೇಷನ್ಸ್ ಇದ್ದರೂ ಎಲ್ಲನೂ ಬ್ರೇಕ್ ಮಾಡಿ, ಇಲ್ಲಿರೋದೆಲ್ಲ ಲಿಮಿಟೇಷನ್ಸೇ, ಅದನ್ನೆಲ್ಲ ಬ್ರೇಕ್ ಮಾಡಿ ನಿಮಗೆ ಯಾವ ರೀತಿ ಆಗಬೇಕಂತಿದೆ ಆ ರೀತಿ ರೂಲ್ಸ್ನ ಕ್ರಿಯೇಟ್ ಮಾಡಿಕೊಂಡು ಅದನ್ನು ನಿಮ್ಮ ರಿಯಾಲಿಟಿಲಿ manifest ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಸೊ ನೀವು ನಿಮ್ಮ ರೂಲ್ಸ್ನ ಕ್ರಿಯೇಟ್ ಮಾಡ್ಬೋದು, ನೀವು ನಿಮಗಿಷ್ಟ ಬಂದಂಗೆ ಬದುಕ್ಬೋದು, ಅದು ನಿಮಗೆ ಗೊತ್ತಿದೆ. ಸೊ ಸ್ಟಾರ್ಟ್, ಆ ಥರ ಬದುಕೋದಕ್ಕೆ ಸ್ಟಾರ್ಟ್ ಮಾಡಿ. ಲೈಕ್ ಇದೆಲ್ಲ ಲಿಮಿಟಿಂಗ್ ಬಿಲೀಫ್ಸ್ ನಿಮ್ಮನ್ನ ಯಾವುದ್ರಿಂದನೂ ಸ್ಟಾಪ್ ಮಾಡೋದು ಬೇಡ, ಓಕೆನಾ? ಅರ್ಥ ಆಯ್ತಾ? ಸೊ ಯಾವುದು ಲಿಮಿಟಿಂಗ್ ಬಿಲೀಫ್ಸ್ ನಿಮ್ಮನ್ನು ಲೈಕ್ ನಿಮಗೆ ಬೇಕಾಗಿರೋ ಥಿಂಗ್ಸಿಂದ ಆಗಿರ್ಬೋದು, ಏನೋ ಬೇಕಂತ ಅಂದರೆ ಅದರಿಂದ ಸ್ಟಾಪ್ ಮಾಡೋದಕ್ಕೆ ಬಿಡಬೇಡಿ, ಓಕೆ? ಇಲ್ಲಿರೋದೆಲ್ಲ ಲಿಮಿಟೇಷನ್ಸ್ ಮಾತ್ರ. ಸೊ ಯಾವಾಗ ಬ್ರೇಕ್ ಮಾಡ್ತೀರಾ ಆವಾಗ ಬ್ಯೂಟಿಫುಲ್ ಲೈಫ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ಅರ್ಥ ಆಯ್ತಾ? ಸೊ ಯಾವಾಗ ಅದನ್ನು ಇಟ್ಕೊಂಡು ಇಲ್ಲ ನಾನು ಇದನ್ನೇ ಕ್ಯಾರಿ ಮಾಡ್ತೀನಿ, ಇದೇ ಸತ್ಯ ಅಂತ ಹೋಗ್ತೀರಾ, ಆವಾಗ ಅದನ್ನೇ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಾ ಹೋಗ್ತೀರಾ. Okay, understood? Okay, ನಾನೇನೋ ಆ್ಯಕ್ಚುಲಿ ಹೇಳಬೇಕಂತ ಅಂದ್ಕೊಂಡಿದ್ದೆ, ಅದು ಏನಂತ ನನಗೆ ನೆನಪಾಗ್ತಿಲ್ಲ, ಮಧ್ಯದಲ್ಲಿ ಮರ್ತ್ಬಿಟ್ಟೆ. ಆ್ಯಕ್ಚುಲಿ ನೆಕ್ಸ್ಟ್ ವೀಡಿಯೋದಲ್ಲೇ ಅದ್ರ ಬಗ್ಗೆನೇ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಸೊ ಲಿಮಿಟೇಷನ್ಸ್ ಬಗ್ಗೆ ಮಾತಾಡಬೇಕಿತ್ತು, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಲಿಮಿಟೇಷನ್ಸ್ ಬಗ್ಗೆ ನಿಮಗೆ ಏನೇನು ಲಿಮಿಟಿಂಗ್ ಬಿಲೀಫ್ಸ್ ಇದೆ ಅಂತ ಹೇಳಿಬಿಟ್ಟು ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ದಯವಿಟ್ಟು ನಿಮಗೇನಾದರೂ ಡೌಟ್ಸ್ ಇದ್ದರೆ ಅಥವಾ ಈ ವಿಡಿಯೋದಿಂದ ಹೆಲ್ಪ್ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಹೆಲ್ಪ್ ಆಗಿದೆ ಅಂತ. Love you all, take care, bye bye.